ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹತ್ತು ವರ್ಷ ಉತ್ತಮ ಸರ್ಕಾರ ಕೊಟ್ಟಿದ್ದಾರೆ, ದೇಶದ ಒಂದು ಉನ್ನತಿಗೆ ಶ್ರಮಿಸಿದ್ದಾರೆ. ಮತ್ತೊಮ್ಮೆ ಮೂರನೇ ಬಾರಿ ಅವರು ಪ್ರಧಾನಮಂತ್ರಿ ಆಗಬೇಕನ್ನುವಂಥದ್ದು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ಅವ್ರ ಕೈಗಳನ್ನು ಬಲಪಡಿಸುವಂಥ ಕೆಲಸ ಮಾಡಬೇಕಾಗಿದೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ದೇಶದ ಜನ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂತ್ಕೊಂಡು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಬೇಕು, ಅದರಲ್ಲಿ ನಮ್ಮದು ಅಳಿಲು ಸೇವೆ ಅಂತ ನಾನು.
ಬಟ್ ಈಗ ವಿಧಾನಸಭೆ ವಿಧಾನಸಭೆ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ BJP ಇತ್ತು ಸರ್ ಅಧಿಕಾರಕ್ಕೆ. ಅವಾಗ ಯಾಕೆ ಮತ್ತೆ ಅವಾಗೂ ಮಾಡಿಸ್ಬೋದಾಯ್ತಲ್ಲ, ಯಾಕೆ ಬಿಟ್ಟು ಹೋದ್ರಿ?
ಯಾವಾಗ
ಈ ಮೊನ್ನೆ ವಿಧಾನಸೌಧ ಸಭೆ ಎಲೆಕ್ಷನಲ್ಲಿ BJP ಇತ್ತು Karnataka ದಲ್ಲಿ, ಅವಾಗ ಬಲಪಡಿಸಿ ಬಿ ಜೆ ಪಿನ ಅಧಿಕಾರಕ್ಕೆ ತರ್ಬೋದಾಯ್ತಲ್ಲ ಇದ್ದು.
ಹ್ಞೂ ಅಲ್ಲ, ಈಗ ನರೇಂದ್ರ ಮೋದಿಯವರು ಹಿಂದಿನ ಎಲೆಕ್ಷನ್ದಲ್ಲಿ ಇಲ್ಲಿ Karnataka ದಲ್ಲಿ ಇಪ್ಪತ್ತೈದು ಸೀಟ್ ಬಂದವಲ್ಲ, ಅವಾಗೆಲ್ಲ ನಾವೆಲ್ಲ ಓಡಾಡಿದ್ವಲ್ಲ.
ಸರ್, ನಿಮ್ದೇ ಚುನಾವಣೆ ಚುನಾವಣೆ ಏನಿಲ್ಲ ಮಾತುಕತೆ.
ಹಾಂ, ನೋಡ್ರಿ, ಅನ್ಕಂಡೀಷನಲ್ಲು ಸೇರ್ಪಡೆ ಆಗಿದೆ, ಅನ್ಕಂಡೀಷನ್ ಸೇರ್ಪಡೆ ಆಗಿದೆ.
ಯಾವ ಕ್ಷೇತ್ರ ಸರ್ ಅಂತ?
ಮುಂದೆ ಕೇಂದ್ರದ ವರಿಷ್ಠರು ಯಾವ ನಿರ್ಧಾರ ಮಾಡ್ತಾರೆ, ಸೆಂಟ್ರ್ ಇಂಥದ್ದು ಮಾಡಲಿ, ಈ ಜವಾಬ್ದಾರಿ ನಿಭಾಯಿಸಲಿ ಅಂತ ಏನು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ನಡ್ತಾರೆ.
ಈಗ ಯಾವಾಗ
ಸರ್, ಲಕ್ಷ್ಮಣ್ ಸವದಿ ಯಾವಾಗ ಬರ್ತಾರೆ?
ಲಕ್ಷ್ಮಣ್ ಸವದಿ ಅವರು ಬರ್ತಾರಂತ ಸರ್?
ಇಲ್ಲಿ ನನ್ನ ಸಂಪರ್ಕದಲ್ಲಿ ಇಲ್ಲ, ನಾನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಸರ್, ಲಕ್ಷ್ಮಣ್ ಸವದಿ ಅವ್ರು ಯಾವಾಗ ಬರ್ತಾರೆ?
ಅಲ್ಲ, BJP ಬರ್ಲಿಕ್ಕೆ ನೀವು ತುದಿಗಾಲಲ್ಲಿ ಇದ್ರ ಸರ್?
ಹ್ಞೂ
BJP ಕರೆ ಬರ್ಲಿಕ್ಕೆ ನೀವು ಕಾಯ್ತಾ ಇದ್ರ?
ನೋಡಿ, ಒಂದು ನಾನು ಹೇಳ್ತೀನಿ, ಕಳೆದ ಐದಾರು ತಿಂಗಳು ಈಗಾಗಲೇ ಬೆಂಗಳೂರಲ್ಲಿ ಸಾಕಷ್ಟು ಮತ್ತು ಬೇರೆ ಬೇರೆ ಇಂಟರ್ವ್ಯೂದಲ್ಲಿ ಹೇಳಿದ್ದೇನೆ, ಐದಾರು ತಿಂಗಳಿಂದ ನಮ್ಮ ಕಾರ್ಯಕರ್ತರ ಪಡೆ ಇಡೀ ರಾಜ್ಯದಲ್ಲಿ ಎಲ್ಲರ ಒತ್ತಡ ಇತ್ತು, ರಾಜ್ಯದ ನಾಯಕರು ಒತ್ತಡ ಇತ್ತು, ಮತ್ತು ಇತ್ತೀಚೆಗೆ ಕೇಂದ್ರದ ನಾಯಕರು ಸಹಿತ ಹೇಳಿ ಕಳಿಸಿದ್ರು ಬರಬೇಕಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಜಾಯ್ನ್ ಆಗಿದೆ.
Sir, are you happy sir?
ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ
Sir, Shamanur
ತಮ್ಮ ಬೀಗರು ಸರ್,
ಏನಾದ್ರು ಇತ್ತ ಸರ್?
ನೋ ನೋ ನೋ, ಇಲ್ಲ ಇಲ್ಲ ಇಲ್ಲ, ಯಾವುದೇ ಯಾವುದೇ ಪಾಪ ಪ್ರಜ್ಞೆ ಆಗಲಿ ಪಶ್ಚಾತ್ತಾಪ ಇಲ್ಲ.
ಕಾಂಗ್ರೆಸ್ಸಿಗೆ ಹೋಗಿರೋದ್ರ ಬಗ್ಗೆ ಪಾಪ ಪ್ರಜ್ಞೆ ಏನಾದ್ರು ಇದೆಯಾ?
ಸರ್, ಈಗ ಶ್ಯಾಮ್
ತಮ್ಮ ಬೀಗರು ಸರ್, ಈಗ ಶಾಮನೂರು ಶಿವಶಂಕರಪ್ಪ ಅವರು ರಾಘವೇಂದ್ರ ಅವರು ಇನ್ನೊಂದ್ಸರಿ ಗೆಲ್ಲಿ ಅಂತ ಹೇಳಿ.
ಆಯ್ತು, ಚಲೋ ಆಯ್ತಲ್ಲ, ಒಳ್ಳೇದಾಗ್ತದೆ, ಒಳ್ಳೇದಾತಲ್ಲ.
ಅಲ್ಲ ಸರ್, ಈಗ ಅವ್ರು ಕಾಂಗ್ರೆಸ್ನಲ್ಲಿ ಇದ್ದಾರೆ.
ಅಲ್ಲ, ಅದಕ್ಕೆ ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಎಂ ಪಿಗಳು ಮತ್ತೊಮ್ಮೆ ಗೆಲ್ಲಿ ಅಂತ ಹೇಳಿ ಅವ್ರು ಆಶೀರ್ವಾದ ಮಾಡಿ ಚಲೋ ಆತಲ್ಲ ಅಂತಂದೆ ನಾನು.
ಎಲ್ಲಿ ನಿಮ್ಮದೆಲ್ಲಿ ನಿಮ್ಮದೆಲ್ಲಿ ಸೆಕ
ಅವ್ರನ್ನ ಏನಾದ್ರು ಕರ್ಕೊಳ್ಳೋ ಚಾನ್ಸ್ ಇದೆ ಸರ್?
ನಾವು ಅವ್ರ ಸಂಪರ್ಕ ಮಾಡಿಲ್ಲ.
ಕಾಂಗ್ರೆಸ್ಗೆ BJP ಗೆ ಮತ್ತೆ ಒಂದು ಲಿಂಗಾಯತ್ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ನೀವು ಇದು ಮೋಹನ್ ಅವರು ಹೇಳಿದ್ದಾರೆ ಹುಬ್ಳಿಯಲ್ಲಿ, ಮೋಹನ್ ಲಿಂಬಿಕಾಯಿ ಹುಬ್ಳಿಯಲ್ಲಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಆಯ್ತು, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ಅದು ಜನರ ಅಭಿಪ್ರಾಯ ಅಲ್ಲ. ಎಸ್, ನಾನು ಸಂತೋಷದಿಂದಿದ್ದೇನೆ.
ಸರ್, ಈಗ ಖುಷಿಯಾಗಿದ್ದೀರಾ ಸರ್ ಈಗ? ಸರ್, ಆಗಲೂ ಸಂತೋಷ ಇದೆ ಅಂತ ಹೇಳಿದ್ರಿ ಸರ್.
ಮತ್ತೆ ಮನೆಗೆ ಮನೆಗೆ ವಾಪಸ್ ಬಂದಿದ್ದರಿಂದ ಖುಷಿಯಲ್ಲಿದ್ದೀನಿ. ನಿನ್ನ ನಾ ಕಾರ್ಖಾನೆಗೆ ಹೋಗಿದ್ದೆ, ಬಹಳ ನಮ್ಮ ಕಾರ್ಯಕರ್ತರು ಅಲ್ಲಿ ಪ್ರಮುಖರು ಬಂದವರೆಲ್ಲ ಬಹಳ ಖುಷಿ ಪಟ್ಟರು. ನಾನು ಖುಷಿ ಪಟ್ಟೆ.
ಈಗ ಯಾವ್ದು ಖುಷಿ ಜಾಸ್ತಿ ಸರ್ ಈಗ? ಮುಂಚೆ ಖುಷಿನೇ ಈಗಿನ ಖುಷಿ ಚೆನ್ನಾಗಿ ಸರ್?
ತಮ್ಮ ಕ್ಷೇತ್ರದಲ್ಲಿ ಮಹೇಶ್ ತೆಂಗಿನಕಾಯಿ ಸ್ವಲ್ಪ ಅಪಸ್ವರ ಆಗಿದೆ, ನೀವೇನೋ ಸೇರಿ ಅಂತ
ಈಗ ಅವ್ರು ನೀನೇ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಈಗ ಬರ್ತಾರೆ ಅವ್ರು ರಿಸೀವ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.